ಈಗ ಮುನಿರತ್ನ ಅವರನ್ನು ಕೋಲಾರಿಂದ ಬೆಂಗಳೂರು ಕರೆಯುವಂಥ ಪ್ರಕ್ರಿಯೆ ಪೊಲೀಸವರು ಮಾಡ್ತಾ ಇದ್ದಾರೆ. ನಾವು ಮುನಿರತ್ನ ಅವ್ರ ಪರವಾಗಿ, ಅವ್ರು ನಮ್ಮ ಕಕ್ಷಿದಾರರು, ಅವ್ರ ಪರವಾಗಿ ಈಗ ವೈಯಾಲಿಕಾವಲ್ ಪೊಲೀಸ್ ಠಾಣೆ ಮುಂದೆ ಇದ್ದೀವಿ. ನಾವು ಕೌಂಟರ್ ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ. ಅವ್ರ ಮೇಲೆ ಎರಡು ಎಫ್ ಐ ಆರ್ಗಳು ರಿಜಿಸ್ಟರ್ ಆಗಿರುತ್ತೆ, one twenty two and one twenty three ಅಂತ. ಸಂಪೂರ್ಣ ಮಾಹಿತಿ ಅದ್ರಲ್ಲಿ ಕೊಟ್ಟಿರೋದು ಸತ್ಯಕ್ಕೆ ದೂರವಾಗಿರುತ್ತೆ. ಸದ್ಯದಲ್ಲೇ ನಿಮಗೆ ಮುನಿರತ್ನ ಅವರು ಪೂರ್ತಿಯಾಗಿ ಆಚೆ ಬರ್ತಾರೆ. ಇದರಿಂದ ನೂರಕ್ಕೆ ನೂರು ಆಚೆ ಬರ್ತಾರೆ, ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಕಂಪ್ಲೇಂಟಲ್ಲಿ ಹೇಳಿರುವಂಥ ಒಂದು ಏನು ಏನು ಅಲಿಗೇಷನ್ಸ್ ಇದೆ ಮುನಿರತ್ನ ಅವ್ರ ಮೇಲೆ, ಯಾವುದಕ್ಕೂ ಪುರಾವೆ ಮತ್ತು ಸಾಕ್ಷಿ ಇಲ್ಲ. ಅದಕ್ಕೆ ನಾವು ಉಚ್ಚ ನ್ಯಾಯಾಲಯನೂ ಮೊರೆ ಹೋಗ್ತಾ ಇದ್ದೀವಿ, ಫೋರ್ ಏಯ್ಟಿ ಟು ಪೆಟಿಷನನ್ನು ಹಾಕ್ತಾ ಇದ್ದೀವಿ. ಅದಲ್ಲದೆ ಇವತ್ತು ಇಂಥ ಒಂದು ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ ನಮ್ಮ ಕಕ್ಷಿದಾರರ ಮೇಲೆ. ಸತ್ಯಕ್ಕೇನೆ ಜಯ ಆಗುತ್ತೆ. ನೀವು ದಯವಿಟ್ಟು ಇನ್ನೊಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಗೆ ಇನ್ನೂ ಪ್ರಕ್ರಿಯೆಗಳು ಏನೇನಾಗುತ್ತೆ ಅಂತ ಗೊತ್ತಾಗುತ್ತೆ. ಸದ್ಯಕ್ಕೆ ಕೌಂಟರ್ ಕಂಪ್ಲೇಂಟನ್ನು ನಾವು ಕೊಟ್ಟಿರ್ತೀವಿ. ಯಾರು ನಮ್ಮ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ ಅವ್ರ ವಿರುದ್ಧವಾಗಿ ಕೌಂಟರ್ ಕಂಪ್ಲೇಂಟನ್ನು ಕೊಟ್ಟಿರ್ತೀವಿ. ಹಾಗಾಗಿ ದಯವಿಟ್ಟು ತಾಳ್ಮೆಯಿಂದ ಇರಿ, ಸತ್ಯ ಆಚೆ ಬಂದೇ ಬರುತ್ತೆ, ಸತ್ಯಮೇವ ಜಯತೆ ಅಷ್ಟೇ. Thank you.